ಇವತ್ತು ಮಂಗಳೂರಿನ ಹಲವಾರು ಜಾತ್ಯತೀತ ಸಮಾನ ಮನಸ್ಕ ಸಂಘ ಸಂಸ್ಥೆಗಳ, ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳ ಒಂದು ಕೂಟ ಈ ಜರೋಜಾ ಶಾಲೆಗೆ, ಸಂತ ಜೆರೋಸಾ ಶಾಲೆಗೆ ಇವತ್ತು ಭೇಟಿಯನ್ನು ನೀಡಿ ನಾವು ಅಲ್ಲಿಯ ಆಡಳಿತ ಮಂಡಳಿಯವರ ಜೊತೆ ಮಾತಾಡಿದ್ವಿ. ಒಟ್ಟು ನಮಗೆ ಇಲ್ಲಿ ಅನಿಸಿರುವಂಥದ್ದು ಏನಂದರೆ, ಇಲ್ಲಿ ಶಾಲೆಯಲ್ಲಿ ಏನೋ ಒಂದು ವಿದ್ಯಾರ್ಥಿನಿ ಶಿಕ್ಷಕಿ ವಿದ್ಯಾರ್ಥಿನಿಯರಿಗೆ ಪಾಠ ಮಾಡುವಾಗ ಹಿಂದೂ ಧರ್ಮವನ್ನು ಅವಹೇಳನ ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪ ಏನಿದೆ, ಈ ಆರೋಪದ ಬಗ್ಗೆ ಕೂಡ ನಾವು ಮಾತಾಡುವಾಗ ನಮಗೆ ಯಾವುದೇ ರೀತಿಯಾದಂಥ ಅಲ್ಲಿ ಆ ಆರೋ ಅವರ ಅವಹೇಳನ ಮಾಡಿದ್ದಾರೆ ಅನ್ನೋದಕ್ಕೆ ಆಧಾರಗಳು ಸಿಗ್ತಾ ಇಲ್ಲ. ಅವರು ಠಾಗೂರ್ ಅವರ ಒಂದು ಖ್ಯಾತ ಪದ್ಯದ ಬಗ್ಗೆ ಪಠ್ಯವನ್ನು ಪಾಠವನ್ನು ಮಾಡ್ತಾ ಇದ್ರು. ಅದು ಕೂಡ ಅವರು ಇಂಗ್ಲೀಷ್ನಲ್ಲಿ ಪಾಠವನ್ನು ಪೂರ್ತಿಯಾಗಿ ಮಾಡಿದ್ದಾರೆ ಅನ್ನುವಂಥದ್ದು ಆಡಳಿತ ಮಂಡಳಿಯವರು ನಮಗೆ ಕೊಟ್ಟಿರುವಂಥ ವಿವರಣೆ. ಅಲ್ಲಿ ಯಾವಲ್ಲಿಯೂ ಕೂಡ ಅವರು Kannada ವನ್ನು ಕೂಡ ಬಳಸೆ ಬಳಕೆ ಮಾಡಿಲ್ಲ ಮತ್ತು ಅದಕ್ಕೆ ಸಂಬಂಧಪಡದ ಪಟ್ಟಂತ ಪಟ್ಟದ್ದನ್ನು ಮಾತ್ರ ಮಾತಾಡಿದ್ದಾರೆ ಹೊರತು ಯಾವುದೇ ರೀತಿಯ ಪ್ರಸಕ್ತ ರಾಜಕೀಯ ವಿದ್ಯಮಾನಗಳ ಕುರಿತು ಅಥವಾ ಧಾರ್ಮಿಕ ವಿದ್ಯಮಾನಗಳ ಕುರಿತು ಅವರು ಮಾತಾಡಿಲ್ಲ ಅನ್ನುವಂಥದ್ದು ಇವತ್ತು ನಮಗೆ ಇಲ್ಲಿ ಆಡಳಿತ ಮಂಡಳಿಯವರು ನಮಗೆ ಕೊಟ್ಟಿರುವಂಥ ವಿವರಣೆ. ಅದು ಒಂದು ವೇಳೆ ಅದರಲ್ಲಿ ಏನೇ ಇದ್ರೂ ಕೂಡ ನಾವು ಸಮಗ್ರವಾದ ತನಿಖೆಗೆ ಒಳಪಡಲು ನಾವು ಸಿದ್ಧರಿದ್ದೀವಿ ಅನ್ನುವಂಥದ್ದನ್ನು ಕೂಡ ಅವರು ಹೇಳಿದ್ದಾರೆ. ನಾವು ಕೂಡ ಸಮಗ್ರ ತನಿಖೆಗೆ ಮೊದಲು ಆಗ್ರಹಿಸಿ ಆಗ್ರಹಿಸಿದ್ದೀವಿ, ಈಗಲೂ ಕೂಡ ಆಗ್ರಹಿಸ್ತೀವಿ. ಆದರೆ ಇಂಥ ಆರೋಪ ಬಂದಾಗ ಇದನ್ನು ಒಂದು ಬಗೆಹರಿಸಬೇಕಾಗಿರುವಂಥದ್ದು ಪೋಷಕರು, ಅದು ಪಿ ಟಿ ಎ ಏನಿದೆ ಪೋಷಕರ ವೇದಿಕೆ ಮತ್ತು ಶಾಲಾ ಆಡಳಿತ ಮಂಡಳಿ, ಇನ್ನೂ ಹೆಚ್ಚೆಂದರೆ ಶಿಕ್ಷಣ ಇಲಾಖೆ ಈ ಕುರಿತು ಮಧ್ಯಪ್ರವೇಶ ಮಾಡಿ ತನಿಖೆಯನ್ನು ಮಾಡಬೇಕಿತ್ತು. ಆದರೆ ಈ ದೂರು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಈ ಶಾಲೆಯ ಮೇಲೆ ಆರೋಪವನ್ನು ಹಾಕಿ ಒಂದು ಮಹಿಳೆಯ ವಾಯ್ಸ್ ವೈರಲ್ ಆದ ತಕ್ಷಣ ಇಲ್ಲಿ ಪೋಷಕರು ಬರೋದಕ್ಕಿಂತ ಮುಂಚೆ ಕೆಲವು ಸಂಘಟನೆಗಳು, ಅದರಲ್ಲಿಯೂ ಕೂಡ ಸಂಘ ಪರಿವಾರದ ಸಂಘಟನೆಗಳ ಕಾರ್ಯಕರ್ತರು ಶಾಲೆಯ ಮುಂದೆ ಜಮಾವಣೆ ಮಾಡಿ ಗೊಂಡಿರೋದೇ ನಮಗೆ ಅನುಮಾನಗಳಿಗೆ ಕಾರಣ ಆಗಿದೆ. ಯಾವುದೇ ಪ್ರಕರಣಗಳಾದಾಗ ಅದಕ್ಕೆ ತನಿಖೆ ಮಾಡಲಿಕ್ಕೆ, ಸತ್ಯ ಏನು ಅಂತ ತಿಳ್ಕೊಳ್ಳಿಕ್ಕೆ ಒಂದಿಷ್ಟು ಸಮಯ ಬೇಕು. ಆ ಸಮಯವನ್ನು ಕೂಡ ಕೊಡದೆ ಶಿಕ್ಷಕಿಯ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ಈ ಶಾಲೆಯ ಒಂದು ಮಾನವನ್ನ ಹರಾಜು ಹಾಕಬೇಕು ಮತ್ತು ಈ ಶಾಲೆಗೆ ಇರುವಂಥ, ಅದರಲ್ಲಿಯೂ ಬಹಳ ಪ್ರಧಾನವಾಗಿ ಕ್ರೈಸ್ತ ಶಿಕ್ಷಣ ಸಂಸ್ಥೆಗಳ ಮೇಲೆ ಇರುವಂಥ ಒಂದು ಅಭಿಮಾನವನ್ನು ಇಲ್ಲಿಯ ಜನಸಾಮಾನ್ಯರಿಂದ ಕಡಿಮೆ ಮಾಡಬೇಕು ಅನ್ನುವಂಥ ದುರುದ್ದೇಶದಿಂದ ಆ ಮೂಲಕ ಮತೀಯ ಲಾಭವನ್ನು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಗಿಟ್ಟಿಸಬೇಕು ಅನ್ನುವಂಥ ದುರುದ್ದೇಶ ಇಲ್ಲಿ ಸಂಘ ಪರಿವಾರದ ಸಂಘಟನೆಗಳಿಗೆ ಇದ್ದದ್ದು ಈ ಘಟನೆಯಲ್ಲಿ ನಮಗೆ ಎದ್ದು ಕಾಣಿಸ್ತದೆ. ನಮಗೆ ಬಹಳ ಖೇದ ಅನಿಸುವಂಥದ್ದು ಇಂತಹ ಸಂದರ್ಭದಲ್ಲಿ ಮಧ್ಯಸ್ಥಿಕೆ ವಹಿಸಿಕೊಂಡು ಪ್ರಕರಣವನ್ನ ನಿಯಮಬದ್ಧವಾಗಿ ಬಗೆಹರಿಸಲು ಅಥವಾ ಅದಕ್ಕೆ ಸಂಬಂಧಪಟ್ಟು ಒಂದು ಇತ್ಯರ್ಥ ಮಾಡಲು ಪ್ರಯತ್ನ ಮಾಡಬೇಕಾಗಿದ್ದಂಥ ಶಾಸಕ ವೇದವ್ಯಾಸ್ ಕಾಮತ್ ಮತ್ತು ಭರತ್ ಶೆಟ್ಟಿ ಅವರು ಇಲ್ಲಿ ಶಾಸಕರಾಗಿ, ಈ ಕ್ಷೇತ್ರದ ಶಾಸಕರಾಗಿ ಶಾಲೆಯ ಬಲಿ ಬರೋದು ಬಿಟ್ಟು ಅವರು ಸಂಘ ಪರಿವಾರದ ಮುಖಂಡರುಗಳ ರೀತಿಯಲ್ಲಿ ಬಂದರು, ರಾಜಕೀಯ ಮಾತುಗಳನ್ನು ಆಡಿದ್ರು. ಅವರು ಮಾಡಬೇಕಾಗಿರುವಂಥದ್ದು ಇಲ್ಲಿ ಬಂದು ಗೇಟಲ್ಲಿ ನಿಲ್ಲೋದಲ್ಲ, ಶಿಕ್ಷಣ ಸಂಸ್ಥೆಯ ಒಳಗಡೆ ಹೋಗಿ ಅಲ್ಲಿರುವಂಥ ಆಡಳಿತ ಮಂಡಳಿಯವರ ಜೊತೆ ಮಾತಾಡುವಂಥದ್ದು, ಅಧಿಕಾರಿಗಳನ್ನ ಕರೆಸಿ ತನಿಖೆಗೆ ಮಾಡುವಂಥದ್ದು. ಆದರೆ ಅವರು ಇಲ್ಲಿ ನಿಂತು ವಿದ್ಯಾರ್ಥಿಗಳನ್ನ ಬಳಸಿ ಘೋಷಣೆಗಳನ್ನು ಹಾಕಿದ್ದಾರೆ, ಧಾರ್ಮಿಕ ಘೋಷಣೆಗಳನ್ನು ಹಾಕಿದ್ದಾರೆ, ಧಾರ್ಮಿಕ ಸಂಕೇತದ ಶಾಲುಗಳನ್ನು ಮಕ್ಕಳ ಕೈಯಲ್ಲಿ ಬೀಸಿ ಬೀಸುವ ರೀತಿಯಲ್ಲಿ ಮಾಡಿದ್ದಾರೆ. ಇದು ಖಂಡಿತವಾಗಿಯೂ ಕೂಡ ಬೇರೆಲ್ಲ ಕಡೆ ಬಿಡಿ, ಮಂಗಳೂರಿನಂಥ ಒಂದು ನಾಗರಿಕರು ವಿದ್ಯಾವಂತರಿರುವಂಥ ಒಂದು ಸಮಾಜದಲ್ಲಿ ಒಬ್ಬ ಶಾಸಕ ನಡ್ಕೊಳ್ಳುವಂಥ ರೀತಿ ಅಲ್ಲ ಇದು. ಮಂಗಳೂರಿನ ಮಟ್ಟಿಗೆ ಒಂದು ಕಪ್ಪು ಚುಕ್ಕೆ ವೇದವ್ಯಾಸ್ ಕಾಮತ್ ಮತ್ತು ಭರತ್ ಶೆಟ್ಟಿ ಅವರ ನಡೆ. ಮಂಗಳೂರಿನ ಇಷ್ಟರವರೆಗೆ ಗೆದ್ದು ಹೋಗಿರುವಂತಹ ಶಾಸಕರುಗಳು ಶಾಸನ ಸಭೆಯಲ್ಲಿದ್ದ ಮುತ್ಸದ್ದಿಗಳ ಸಾಲಿನಲ್ಲಿ ಇದೊಂದು ಕಪ್ಪು ಚುಕ್ಕೆ ಅಂತ ನಾವು ಹೇಳಲಿಕ್ಕೆ ಬಯಸ್ತೀವಿ. ಮತ್ತೆ ನಮ್ದು ಇಲ್ಲಿ ಬಹಳ ಪ್ರಧಾನವಾಗಿ ಈಗಿರುವಂತಹದ್ದು ಏನಂದ್ರೆ, ಇದು ಒಟ್ಟು ಕೇವಲ ಶಿಕ್ಷಕಿಯ ಕುರಿತು ಶಿಕ್ಷಕಿ ಏನು ಹೇಳಿದ್ದಾರೆ ಅನ್ನುವಂಥದ್ದು ತನಿಖೆ ಆಗಬೇಕು, ಅದರ ಮೇಲೆ ಕ್ರಮ ಆಗಬೇಕು. ಇವತ್ತು ಅವರ ಮೇಲೆ ಒತ್ತಡ ಹಾಕಿ ಅವರನ್ನು ಸಸ್ಪೆಂಡ್ ಮಾಡುವಂಥ ಒಂದು ಪ್ರಕ್ರಿಯೆ ಇವತ್ತು ನಡೆದಿದೆ. ಅದರಲ್ಲಿ ಡಿ ಡಿ ಪಿ ಅವರು ಕೂಡ ಶಾಮೀಲಾಗಿದ್ದಾರೆ. ಡಿ ಡಿ ಪಿ ಅವರು ಕೂಡ ಶಾಸಕರ ಕೈಗೊಂಬೆ, ವೇದವ್ಯಾಸ್ ಕಾಮತ್ರ ಕೈಗೊಂಬೆಯಾಗಿ ನಡ್ಕೊಂಡಿದ್ದಾರೆ ಅನ್ನುವಂಥದ್ದು ಇವತ್ತು ನಮಗೂ ಕೂಡ ಕಂಡು ಬಂದಂಥ ಅಂಶ. ಅಂತ ಅಧಿಕಾರಿಗಳು ಮಂಗಳೂರಿನಂಥ ನಗರದಲ್ಲಿ ಕೆಲಸ ಮಾಡಬಾರ್ದು, ಅವರ ಮೇಲೆ ಕ್ರಮ ಆಗಬೇಕು ಅನ್ನುವಂಥದ್ದೊಂದು ಏನೇ ಇದ್ರೂ ಅದೆಲ್ಲ ತನಿಖೆ ಆಗಬೇಕು. ಶಿಕ್ಷಕಿಯ ಮಾತುಗಳು ಏನಿತ್ತು, ಪಾಠ ಮಾಡುವಾಗ ಏನು ಹೇಳಿದ್ದಾರೆ ಅನ್ನುವಂಥದ್ದು ತನಿಖೆ ಆಗಬೇಕು. ಅಲ್ಲಿ ಬಂದಂಥ ಬಹುತೇಕ ಪೋಷಕರುಗಳಿಗೆ ಶಿಕ್ಷಕಿ ಈ ರೀತಿ ಮಾತಾಡಿದಾರಂತೆ, ತಮ್ಮ ಮಕ್ಕಳು ಮನೆಯಲ್ಲಿ ಬಂದು ಹೇಳಿದಾರಂತೆ ಅವ್ರು ಹೇಳಲ್ಲ, ಒಟ್ಟು ಈ ರೀತಿ ಹೇಳಿದಾರಂತೆ ಮಾತಾಡಿದಾರಂತೆ ಅನ್ನುವಂಥದ್ದೇ ಆರೋಪಗಳಿದೆ. ಅದರಿಂದಾಗಿ ಶಿಕ್ಷಕಿ ತಪ್ಪಿತಸ್ಥೆ ಆಗಿದ್ರೆ ಅದು ತನಿಖೆ ಆಗಲಿ, ಆದರೆ ಕೇವಲ ಶಿಕ್ಷಕಿ ಏನು ಮಾಡಿದಾರಂತೆ ಮಾತ್ರ ತನಿಖೆ ಆಗೋದಲ್ಲ. ಈ ಪ್ರಕರಣದ ಹಿಂದೆ ನಿಗೂಢತೆ ಇದೆ, ರಾಜಕೀಯ ದುರುದ್ದೇಶ ಇದೆ, ಕೋಮು ಹಿಂಸೆಗೆ ಪ್ರಚೋದನೆ ಕೊಡುವಂತಹ ಒಂದು ಯೋಜಿತವಾದಂತಹ ಷಡ್ಯಂತ್ರ ಇದೆ. ಅದರಿಂದಾಗಿ ಈ ಪ್ರಕರಣದ ಹಿಂದೂ ಮುಂದೆ ಎಲ್ಲವೂ ತನಿಖೆ ಆಗಬೇಕು. ವೇದವ್ಯಾಸ ಮೊನ್ನೆ ಶನಿವಾರ ದಿವಸ ಇಲ್ಲಿಗೆ ಸಂಘ ಪರಿವಾರದ ಸಂಘಟನೆ ಪ್ರಮುಖರು ಯಾಕೆ ಬಂದರು, ಅವರನ್ನಿಲ್ಲಿ ಕಳಿಸಿರುವಂಥದ್ದು ಯಾರು, ಪೋಷಕರು ಮತ್ತು ಅವರು ಒಟ್ಟಾಗಿ ಬರಲಿಕ್ಕೆ ಕಾರಣ ಏನು ಅನ್ನುವಂಥದ್ದು ತನಿಖೆ ಆಗಬೇಕು. ವೇದವ್ಯಾಸ ಕಾಮತ್ರು ಬಂದ ಮೇಲೆ ಇಲ್ಲಿ ನಡೆದಂಥ ಘಟನೆಗಳೇನಿದೆ ಅದು ಕೂಡ ತನಿಖೆ ಆಗಬೇಕು. ಮತ್ತು ವೇದವ್ಯಾಸ ಕಾಮತ್ರ ನಡೆ ಒಬ್ಬ ಶಾಸಕನ ರೀತಿಯಲ್ಲಿ ಇರಲಿಲ್ಲ, ಅದೊಂದು ರೀತಿಯ ಗೂಂಡಾಗಿರಿ ರೀತಿಯಲ್ಲಿತ್ತು. ಅವರು ಸಂಘ ಪರಿವಾರದ ನಾಯಕರುಗಳ ರೀತಿಯಲ್ಲಿ, ಶರಣ್ ಪಂಪಲ್ ರೀತಿಯಲ್ಲೋ ಶಿವಾನಂದ ಮೆಂಡನ್ ರೀತಿಯಲ್ಲೇ ನಡ್ಕೊಂಡಿದ್ದಾರೆ. ಭರತ್ ಶೆಟ್ಟಿ ಅವರಂತೂ ಸಂವಿಧಾನ ಬಾಹಿರವಾದಂಥ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಬೇರೆ ಬೇರೆ ಧರ್ಮಗಳನ್ನು ಇಬ್ಬರು ಶಾಸಕರು ಹೇಳ್ತಂದಿದ್ದಾರೆ. ಇದು ಹಿಜಾಬ್ ಇಶ್ಯೂ ಆಗುವಾಗ ಶಾಲೆಯ ಒಳಗಡೆ ಸಂವಿಧಾನ ಬೇಕು, ನಿಮಗೆ ಹಿಜಾಬ್ ಬೇಕು ಅಂತ ಕೇಳಿದವರು ಈಗ ನಮ್ಮ ಧಾರ್ಮಿಕ ನಂಬಿಕೆಗಳ ಪ್ರಶ್ನೆ ಅನ್ನೋ ರೀತಿಯಲ್ಲಿ ಹಿಂದೂ ವಿದ್ಯಾರ್ಥಿನಿಯರಿಗೆ ನೀವು ಇಲ್ಲಿ ಅವಮಾನ ಮಾಡ್ತೀರಿ ಅನ್ನುವಂಥ ಒಂದು ಸುಳ್ಳು ಸುಳ್ಳು ಆರೋಪಗಳನ್ನು ಹಾಕಿದ್ದಾರೆ. ಇದೆಲ್ಲವೂ ಕೂಡ ಕ್ರಿಮಿನಲ್ ಅಪರಾಧ. ಮಕ್ಕಳನ್ನ ತಮ್ಮ ರಾಜಕೀಯ ದುರುದ್ದೇಶಕ್ಕೆ, ಧಾರ್ಮಿಕ ದ್ವೇಷದ ಒಂದು ರೀತಿಯಾದಂಥ ವರ್ತನೆಗಳಿಗೆ ಅವರು ಪ್ರೇರೇಪಿಸಿರುವಂಥದ್ದು ಕ್ರಿಮಿನಲ್ ಅಪರಾಧ. ಅದಕ್ಕಾಗಿ ಶಾಸಕ ವೇದವ್ಯಾಸ್ ಕಾಮತ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡಬೇಕು, ಅವರ ಜೊತೆಯಲ್ಲಿದ್ದವರ ಮೇಲೆ ಕೂಡ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು. ಕೋಮು ಗಲಭೆಗೆ ಪ್ರಚೋದನೆ ಕೊಟ್ಟಂತಹ ಒಂದು ಕಲಂ ನಾಡಿ, ಸೆಕ್ಷನ್ ನಾಡಿ ಅವರ ಮೇಲೆ ಕೇಸು ಎಫ್ I R ಆಗಬೇಕು ಅಂತ ನಾವು ಸರ್ಕಾರವನ್ನು ಒತ್ತಾಯಿಸ್ತೀವಿ. ಮತ್ತು ಇಡೀ ಘಟನೆಯ ಬಗ್ಗೆ ಒಂದು ನಿನ್ನೆ ಏನು ಹಿರಿಯ ರಾಜಕಾರಣಿಗಳು ಆಗ್ರಹಿಸಿದ ರೀತಿಯಲ್ಲಿ ಒಂದು ಶ್ವೇತಪತ್ರ, ಒಂದು ಸತ್ಯಶೋಧನಾ ಸಮಿತಿಯನ್ನು ಸರ್ಕಾರ ನೇಮಕ ಮಾಡಿ ಎಲ್ಲವನ್ನೂ ಕೂಡ ಬಹಿರಂಗಪಡಿಸಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತೀವಿ. ಮತ್ತು ಈ ಕುರಿತು ಶಾಸಕ ವೇದವ್ಯಾಸ್ ಕಾಮತ್ ಅವರ ನಡೆ ಏನಿದೆ, ಅವರ ಜೊತೆ ಭರತ್ ಶೆಟ್ಟಿ ಅವರ ನಡೆ ಏನಿದೆ, ಇದು ಖಂಡಿತ ನಾವು ಒಪ್ಪತಕ್ಕದ್ದಲ್ಲ. ಶಾಸಕರಾಗಿ ಆ ರೀತಿ ನಡ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. ಈ ಕುರಿತು ನಾವು ಮಾನ್ಯ ಸಭಾಧ್ಯಕ್ಷರಿಗೂ ಕೂಡ, ಸಭಾಪತಿಯವರಿಗೂ ಕೂಡ, ಸ್ಪೀಕರ್ ಖಾದರ್ ಅವರಿಗೂ ಕೂಡ ನಾವು ದಕ್ಷಿಣ Kannada ಜಿಲ್ಲೆ ಎಲ್ಲ ಸಮಾನ ಮನಸ್ಕರ ನಮ್ಮ ವೇದಿಕೆ ಏನಿದೆ, ನಾವು ಜಂಟಿಯಾಗಿ ಒಂದು ದೂರನ್ನು ವೇದವ್ಯಾಸ್ ಕಾಮತ್ರ ವಿರುದ್ಧ ಪೊಲೀಸ್ ದೂರಿನ ಹೊರತಾಗಿ ಸಭಾಧ್ಯಕ್ಷರಿಗೂ ಕೂಡ ಒಂದು ದೂರನ್ನು ಕೊಟ್ಟು ಅವರ ಮೇಲೆ ನೀವು ಆ ಏನಿದೆ ಜನಪ್ರತಿನಿಧಿಗಳ ನಿಯಮಾವಳಿಗಳ ಆಧಾರದಲ್ಲಿ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ನಾವು ಆ ದೂರಿನ ಮೂಲಕ ಮಾಡಲಿಕ್ಕಿದ್ದೇವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀವಿ. ಮತ್ತು ನಾವು ಈ ಜೆರೋಸಾ ಶಾಲೆಯ ಬಗ್ಗೆ ನಮಗೆ ಬಹಳ ವಿಪ ಅಭಿಮಾನ ಇದೆ. ಇವರು ಆರು ದಶಕಗಳಿಂದ ಇಲ್ಲಿ ಕಲ್ತಿರುವಂಥ ಯಾವುದೇ ವಿದ್ಯಾರ್ಥಿ ವಿದ್ಯಾ ವಿದ್ಯಾರ್ಥಿನಿಯರಿಂದ ಇಂಥ ಆರೋಪಗಳು ಬಂದಿಲ್ಲ. ಅದರಿಂದ ಈ ಶಾಲೆಯ ಆಡಳಿತ ಮಂಡಳಿಗಳ ಜೊತೆ ನಾವು ಸದಾ ನಿಲ್ತೀವಿ, ಅವರಿಗೆ ನೈತಿಕ ಬೆಂಬಲವನ್ನು ಕೊಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತೀವಿ.
ಈಗ ತನಿಖೆ ಯಾವ ರೀತಿಯಿಂದ ಅಂದ್ರೆ ಈಗ ಪ್ರೆಸೆಂಟ್ ತನಿಖೆ ಆಗ್ತಾ ಇದೆ, ಅದಕ್ಕೆ ಹೇಗೆ ಇದು ಮಾಡೋದು ಈಗ?
ನಾವು ಹೇಳುವಂಥದ್ದು ತನಿಖೆ ಕೇವಲ ಶಿಕ್ಷಕಿಯನ್ನು ತನಿಖೆ ಮಾಡುವಂಥದ್ದಲ್ಲ. D D P I D D P ಐಯ ಮೇಲ್ವಿಚಾರಣೆಯಲ್ಲಿ ಆಗುವಂಥ ತನಿಖೆ ಮೇಲೆ ನಮಗೆ ನಂಬಿಕೆ ಇಲ್ಲ. ಮೊದಲು ಆ ಡಿ ಡಿ ಪಿ ಐ ಮೇಲೆ ಕ್ರಮ ಕೈಗೊಳ್ಳಬೇಕು, ಅವರನ್ನು ತನಿಖೆಯ ಪ್ರಕ್ರಿಯೆಯಿಂದ ಹೊರಗಿಡಬೇಕು ಅನ್ನುವಂಥದ್ದು ನಾವು ಒತ್ತಾಯ ಮಾಡ್ತೀವಿ.
ಈ ಸತ್ಯಶೋಧನಾ ಸಮಿತಿ ಯಾರಿಂದ ಬೇಕು?
ಸರ್ಕಾರ ಮಾಡಬೇಕು, ಸರ್ಕಾರ ಮಾಡಬೇಕು. ಒಂದು ಸತ್ಯಶೋಧನಾ ಸಮಿತಿ, ಅದರ ಆಚೆಗೆ ಇದರಲ್ಲಿ ಪೊಲೀಸ್ ಇಂಕ್ವೈರಿ ಆಗಬೇಕು, ಪೊಲೀಸ್ ತನಿಖೆ ಆಗಬೇಕು, ಅದಕ್ಕಾಗಿ ಎಫ್ ಐ ಆರ್ ಹಾಕಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ ಶಾಸಕರ ಮೇಲೆ, ವೇದವ್ಯಾಸ್ ಕಾಮತ್ ಭರತ್ ಶೆಟ್ಟಿ ಅವರ ಮೇಲೆ.
ರಿಟೈರ್ಡ್ ಜಡ್ಜ್ ಅಲ್ಲ. ಕಂಪ್ಲೇಂಟ್ ಯಾರು ಯಾರ್ದು ಇಲ್ಲ ಅಲ್ಲ ಈಗ?
ಹಾಂ ಸು ಅದನ್ನ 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 ಕಂಪ್ಲೇಂಟ್ ಯಾವ್ದು ಇಲ್ದಿದ್ರು ಕೂಡ ಸರ್ಕಾರಕ್ಕೆ ಸುಮೋಟವಾಗಿ ಪ್ರಕರಣ ತನಿಖೆ ಮಾಡುವ ಅವಕಾಶ ಇದೆಯಲ್ಲ.
ಕಂಪ್ಲೇಂಟ್ ಯಾರ್ದು ಇಲ್ಲ. ಒಂದ್ ನಿಮಿಷ ತಡ್ರಿ, ಅವ್ರು ಮಾತಾಡ್ತಾ ಇದ್ದಾರೆ, ಒಂದ್ ನಿಮಿಷ.
ಮತ್ತೆ ಸರ್ಕಾರ ಇಲ್ಲ ನೀವು ದೂರು ಕೊಡಬೇಕು ಅಂತ ಭಾವಿಸಿದ್ರೆ ನಾವು ಅದರ ಬಗ್ಗೆ ಆಲೋಚನೆ ಮಾಡ್ತೀವಿ.